ಯಾರಿಗೆಲ್ಲ ಈ ಸ್ಫಟಿಕ ಕಲ್ಲು ಬೇಕು, ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ಈ ಸ್ಫಟಿಕ ಕಲ್ಲು ಕಟ್ಟೋದ್ರಿಂದ ಮನೆಗೆ ತುಂಬ ಒಳ್ಳೆಯದಾಗ್ತಾ ಇದೆ, ತುಂಬ ಜನಕ್ಕೆ ಒಳ್ಳೊಳ್ಳೆ ರಿಸಲ್ಟ್ ಸಿಗ್ತಾ ಇದೆ. ನೆಗೆಟಿವ್ ಎನರ್ಜಿ ಎಲ್ಲ ಹೋಗಿ ಪಾಸಿಟಿವ್ ಎನರ್ಜಿ ಬರುತ್ತೆ, ಹಣಕಾಸಿನ ಅಟ್ರಾಕ್ಷನ್ ಆಗುತ್ತೆ, money attraction ಆಗುತ್ತೆ, ಹಣ ಆಕರ್ಷಣೆ ಆಗುತ್ತೆ. ಇದು ಬಂದು ಮನೆಗೆ, ಅಂಗಡಿಗಳಿಗೆ, ಶಾಪ್ಗಳಿಗೆ, ಏನೋ ಒಂದು ಚಿಕ್ಕ ಪುಟ್ಟ ವ್ಯಾಪಾರ ಮಾಡ್ತಾ ಇದ್ದರೆ ಎಲ್ಲದಕ್ಕೂ ಕೂಡ ಕಟ್ಬೋದು. ಬೇಗ ನಿಮಗೆ ನೆಗೆಟಿವ್ ಎನರ್ಜಿ ಅಬ್ಸರ್ವ್ ಆಗಿ ಪಾಸಿಟಿವ್ ಆಗಿ ಇರುತ್ತೆ ಮತ್ತು money attraction ಆಗುತ್ತೆ. ನಿಮ್ಮ ಮನೆಯಲ್ಲಿ ಎಷ್ಟೇ ಸಾಲ ಇದ್ದರೂ, ಹಣಕಾಸಿನ ಸಮಸ್ಯೆ ಇದ್ದರೂ ಕೂಡ ಎಲ್ಲನೂ ಕೂಡ ಹೋಗ್ಲಾಡಿಸುತ್ತೆ, ಅಷ್ಟು ಪವರ್ಫುಲ್.
ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ 786 ಅಂತ ಕಮೆಂಟನ್ನು ಮಾಡಿ ಒಂದು ಲೈಕ್ನ ಕೊಡಿ ಅಂತ ಕೇಳ್ಕೊತೀನಿ. ಹಂಬಲ್ ರಿಕ್ವೆಸ್ಟಲ್ಲಿ ಕೇಳ್ಕೊತೀನಿ, ಪ್ಲೀಸ್ ಎಲ್ಲರೂ ಕೂಡ ಒಂದು ಲೈಕ್ನ ಕೊಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ನ ಮಾಡಿಕೊಡಿ. ಈ ನಿಂಬೆಹಣ್ಣಿಂದ ನೀವು ಒಳ್ಳೆಯದನ್ನು ಕೂಡ ಮಾಡ್ಬೋದು, ಕೆಟ್ಟದನ್ನು ಕೂಡ ಮಾಡೋದು. ಆದರೆ ನಾವು ಯಾವುದೇ ರೀತಿ ಕೆಟ್ಟದನ್ನು ಮಾಡ್ತಾ ಇಲ್ಲ, ಒಳ್ಳೆಯದನ್ನು ಮಾಡ್ತಾ ಇದ್ದೀವಿ. ತುಂಬ ಜನಕ್ಕೆ ಸಾಲ ಸಾಲ ಸಾಲ, ಎಲ್ಲಿ ನೋಡಿದ್ರೂ ಸಾಲದ ಸಮಸ್ಯೆ ಅನ್ನೋದೇ ಜಾಸ್ತಿ ಆಗೋಗಿದೆ. ಇನ್ ಕೇಸ್ ನನಗೂ ಕೂಡ ಸರಿನಾ, ನಾನು ಕೂಡ ಸಾಲ ಇಲ್ಲ ಅಂತ ಅನ್ಕೋಬೇಡಿ, ನನಗೂ ಕೂಡ ಸಾಲ. ಈ ಥರ ಸಾಲ ಬಾಧೆಗಳು ಪದೇ ಪದೇ ನಮಗೆ ಬರ್ತಾ ಇದ್ದರೆ ಏನು ಕಾರಣ ಇರ್ಬೋದು ಅನ್ನೋದು ಕೂಡ ಎಲ್ಲರಿಗೂ ಕೂಡ ಮನಸ್ಸಲ್ಲೇ ಇರುತ್ತೆ. ಎಲ್ಲರೂ ಕೂಡ ಬೇರೆಯವರೆಲ್ಲ ಅಷ್ಟು ಚೆನ್ನಾಗಿದ್ದಾರೆ, ನಮಗೆ ಯಾಕೆ ಇಷ್ಟೊಂದೆಲ್ಲ ಸಾಲ ಬರುತ್ತೆ, ಯಾಕೆ ನಮಗೆ ಏನಾಯಿತು ಅನ್ನೋದು ಕೂಡ ಇರುತ್ತೆ. ಇದು ಕೆಟ್ಟ ದೃಷ್ಟಿನೂ ಇರ್ಬೋದು, ಮತ್ತು ನಿಮಗೆ ಯಾರದೇ ಒಂದು ಶಾಪನೂ ಕೂಡ ಇರ್ಬೋದು, ಅಲ್ಲ ಅಂದರೆ ನೆಗೆಟಿವ್ ಎನರ್ಜಿಗಳು ಇರ್ಬೋದು. ಇಷ್ಟೆಲ್ಲ ಪ್ರಾಬ್ಲಮ್ಸ್ ಇರುತ್ತೆ ಇದರಿಂದ. ಮತ್ತು ಪೂರ್ಣ ಹೋದ ಜನ್ಮದ್ದು ಏನಾದರೂ ಶಾಪ ಇದ್ದರೂ ಕೂಡ ಹಾಗೆ ಆಗುತ್ತೆ. ಆ ಥರ ಏನಾದರೂ ಆದರೆ ಇದನ್ನು ನಿವಾರಣೆ ಹೇಗೆ ಮಾಡ್ಕೋಬಹುದು, ಯಾವುದೇ ಹಣದ ಖರ್ಚಿಲ್ಲದೆ ಹೇಗೆ ನಿವಾರಣೆ ಮಾಡ್ಕೋಬಹುದು ಅನ್ನೋದನ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡಿದ್ರೆ ಏನೂ ಕೂಡ ಅರ್ಥ ಆಗಲ್ಲ. ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ವಿಡಿಯೋಸ್ನ ನೋಡಿ, ಸರಿನಾ? ನಿಮಗೆ 3 ನಿಂಬೆಹಣ್ಣು ಬೇಕಾಗುತ್ತೆ ನಿಮಗೆ ಅಷ್ಟೇ ಖರ್ಚು. ಏನಪ್ಪ ಅಂತ ಹೇಳಿದ್ರೆ ಒಂದು 5 5 ರುಪೀಸ್ ಅಂದರೂ ಕೂಡ ನಿಮಗೆ 15 ರೂಪಾಯಲ್ಲಿ ನಿಮಗೆ ನಿಮ್ಮದೇನೇ ದೃಷ್ಟಿ ಇದ್ದರೂ ಕೂಡ, ಏನೇ ಶಾಪ ಇದ್ದರೂ ಕೂಡ ಹೋಗ್ಲಾಡ್ಸೋಕ್ಕೆ ಇದೊಂದು 3 ನಿಂಬೆಹಣ್ಣು ಬೇಕಾಗುತ್ತೆ. ಇದನ್ನು ಬಂದು ನೀವು ಅಮಾವಾಸ್ಯೆ ದಿನ ಇಲ್ಲ ಅಂದರೆ ಹುಣ್ಣಿಮೆ ದಿನ ಇದನ್ನು ಮಾಡಬೇಕಾಗುತ್ತೆ. ಯಾಕೆಂದರೆ ಅವತ್ತು ಸ್ವಲ್ಪ ಸ್ಟ್ರಾಂಗ್ ಇರುತ್ತೆ, ಬೇಗ ನಿವಾರಣೆ ಆಗುತ್ತೆ ಅನ್ನೋದಕ್ಕೋಸ್ಕರ ಇದನ್ನು ನಾನು ಹೇಳ್ತಾ ಇದ್ದೀನಿ. ಏನಪ್ಪ ಅಂತ ಹೇಳಿದ್ರೆ ಮೂರು ಕಡೆ ಜಾಗ ಅಂತ ಹೇಳ್ತೀವಲ್ಲ ನಾವು, ಹಿರಿಯರೆಲ್ಲ ಹೇಳ್ತಾ ಇದ್ರಲ್ಲ, ಮೂರು ಕಡೆ ಜಾಗ, ಮೂರು ದಾರಿ ಅಂತ ಹೇಳ್ತಾರಲ್ಲ, ಆ ಥರ ದಾರಿಲ್ಲ ಇದನ್ನು ಇಟ್ಟು ನೀವು ಏನು ಮಾಡಬೇಕಾಗುತ್ತೆ, ಅದನ್ನು ಮೂರು ಮನೆಯಿಂದನೇ ಏನು ಮಾಡಬೇಕು ಅಂತ ಹೇಳಿದ್ರೆ, ಇವಾಗ ಎಷ್ಟು ಜನ ಇದ್ದೀರಾ ನೀವು ಮನೆಯಲ್ಲಿ? 3 ಜನ ಇದ್ದೀರಾ, 4 ಜನ ಇದ್ದೀರಾ, 5 ಜನ ಇದ್ದೀರಾ, ನಿಮ್ಮ ಮನೆಯ ಸದಸ್ಯರು ಅಷ್ಟು ಜನಕ್ಕೂ ಮನೆಯಿಂದನೇ ಇಳಿ ತಗೊಂಡು ಹೊರಟೋಗಿ. ನೀವು ಕೂಡ ಅಲ್ಲೇ ಇಳಿ ತಗೊಳ್ಳಿ. ಇಳಿ ತಗೊಂಡು ಏನು ಮಾಡಿ ಅಂತ ಹೇಳಿದ್ರೆ, ಹೋಗಿ ನೀವು 3 ಕಡೆ ದಾರಿಲಿ ನೀವು ಅದನ್ನು ಇಟ್ಟು ಕಾಲಲ್ಲಿ ತುಳಿದು, ತುಳಿಬೇಕಾದ್ರೆ ನನಗೆ ಏನೇ ಶಾಪ ಇದ್ದರೂ, ಏನೇ ದೃಷ್ಟಿ ಇದ್ದರೂ, ಏನೇ ನೆಗೆಟಿವ್ ಎನರ್ಜಿ ಇದ್ದರೂ ಕೂಡ ಇಲ್ಲೇ ಹೊರಟೋಗ್ಬಿಡ್ಬೇಕು. ನನ್ನ ಸಾಲದ ಸಮಸ್ಯೆ ಏನಿದ್ರೂ ಕೂಡ ಇಲ್ಲೇ ಹೋಗಬೇಕು, ಇಲ್ಲೇ ತೀರೋಗ್ಬಿಡ್ಬೇಕು, ಈ ನಿಂಬೆಹಣ್ಣಿನ ಥರ ಹುಳಿಯಾಗಿ ಹೊರಟೋಗ್ಲಿ, ಆ ಥರ ನೀವು ಮನಸ್ಸಲ್ಲೇ ಅನ್ಕೋಬೇಕಾಗುತ್ತೆ. 3 ಸತಿ ಅಂದ್ಕೊಳ್ಳಿ ನೀವು. ಅಂದ್ಕೊಂಡು ಅಲ್ಲೇ ಚಪ್ಪಲಿನ ಒಂದು ಸೈಡಲ್ಲಿ ಬಿಟ್ಟು ಬರೀ ಕಾಲಲ್ಲಿ ತುಳಿದು ಹಾಗೇನೆ ಹಿಂದೆ ತಿರುಗಿ ನೋಡ್ದಂಗೆ ಬರಬೇಕಾಗುತ್ತೆ. ಹಿಂದೆ ತಿರುಗಿ ನೋಡ್ದಂಗೆ ಬನ್ನಿ. ಮನೆಗೆ ಬಂದುಬಿಟ್ಟು ಮಾಮೂಲಿ ಕೈ ಕಾಲೆಲ್ಲ ತೊಳ್ಕೊಂಡು ಒಳಗಡೆ ಹೋಗಿ ಆ ಥರ ಮಾಡಿ. ಇದು ಬಂದು ನೆಗೆಟಿವ್ ಎನರ್ಜಿನೂ ಇರ್ಬೋದು ನಿಮಗೆ, ಸರಿನಾ? ಶಾಪ, ಯಾರಾದರೂ ಶಾಪ ಹಾಕಿರ್ತಾರೆ, ಯಾರಾದರೂ ಜಗಳ ಆಡಿರ್ತೀರಾ, ಇಲ್ಲ ಏನೋ ಒಂದು ಸಮಸ್ಯೆ ಇರುತ್ತೆ. ಅವ್ರು ಏನು ಮಾಡ್ತಾರೆ, ನಿಮ್ಮನ್ನು ನೋಡಿದಾಗೆಲ್ಲ ಶಾಪ ಹಾಕ್ತಾ ಇರ್ತಾರೆ ಅಲ್ವಾ? ನಾವು ಪದೇ ಪದೇ ಮನಸ್ಸಲ್ಲಿ ಏನಾದರೂ ಹೇಳಿದ್ರೆ ಹಾಗೆ ಆಗುತ್ತೆ ಅಂತ ಒಬ್ಬರ ಬಾಯ ಇಲ್ಲ ಅಂದರೆ ಇನ್ನೊಬ್ಬರ ಬಾಯಿದು ತಗಲೇ ತಗಲುತ್ತೆ. ಆ ಥರ ಆದಾಗ ಈ ಥರ ಶಾಪ ಅನ್ನೋದು ನಮಗೆ ಅಲ್ಲೇ ಸುತ್ತಾಡ್ತಾ ಇರುತ್ತೆ. ಅದು ಕೂಡ ನಮಗೆ ಏನೂ ಕೂಡ ಮುಂದೆ ಒಳ್ಳೇದಾಗೋದಕ್ಕೆ ಬಿಡೋದಿಲ್ಲ. ಹಾಗಾಗಿ ನಿಮಗೆ ನಿವಾರಣೆ ಆಗಬೇಕು ಅಂದರೆ ಇದನ್ನು ನೀವು ಖಂಡಿತ ಮಾಡಿ ನೋಡಿ, ಎಲ್ಲನೂ ಕೂಡ ಒಳ್ಳೆಯದಾಗುತ್ತೆ. ಇದು ತುಂಬ ಜನಕ್ಕೆ ಸಕ್ಸಸ್ಫುಲ್ ಆಗಿದೆ. ಇದು ಇವಾಗಿನ ಕಾಲ ಅಲ್ಲ, ಆಗಿನ ಜನ, ಆಗಿನ ಕಾಲದವರು, ನಮ್ಮ ಅಜ್ಜಿ ತಾತ ಆಗಿನ ಕಾಲದವರೆಲ್ಲ ಹೇಳೋರು ಇದನ್ನು ಮಾಡಬೇಕು. ಅವರು ನೋಡಿ ಪ್ರತಿ ಅಮಾಸೆ ಹುಣ್ಣಿಮೆಗೆ ಖಂಡಿತ ಮಾಡೇ ಮಾಡ್ತಾರೆ. ಒಂದು ವಾರ, ಒಂದು ಅಮಾಸೆ, ಎರಡು ಅಮಾಸೆ ಅಂತ ಅಲ್ಲ, ಪ್ರತಿ ಅಮಾಸೆ ಹುಣ್ಣಿಮೆಗೆ ಮಾಡೇ ಮಾಡಿರ್ತಾರೆ ಅವರು. ಯಾರೇ ಒಬ್ಬರು ಶಾಪ ಹಾಕಿರಲಿ, ನೆಗೆಟಿವ್ ಎನರ್ಜಿ ಇರಲಿ ಇಲ್ಲದೆ ಇರಲಿ, ಮಾಡ್ಕೊಂಡು ಕಂಟಿನ್ಯೂ ಆಗಿ ಮಾಡ್ಕೊಂಡು ಹೋಗ್ತಾರೆ. ಅದು ಯಾಕೆ ಅಂದರೆ ಮುಂದೆ ಬರೋ ದಿನಗಳಲ್ಲೂ ಕೂಡ ಅದು ಯಾರೇ ಏನು ಮಾಡಿಸಿದ್ರು ಕೂಡ ತಗೊಳ್ಬಾರ್ದು, ಆ ಥರ ಮಾಡ್ಕೊಂಡು ಹೋಗ್ತಾರೆ ಅಲ್ವಾ? ಇದೇನೇ ನಾವು ಪಾಲಿಸ್ಕೊಂಡು ಹೋಗಬೇಕು ಅಂತ ನಾವು ಹೇಳೋದು. ಈ ಥರ ಪಾಲಿಸ್ಕೊಂಡು ಹೋಗೋದ್ರಿಂದ ನಿಮಗೆ ಖಂಡಿತ ನಿವಾರಣೆ ಅನ್ನೋದು ಬೇಗ ಆಗುತ್ತೆ. ಬೇಗ ಅಂದರೆ ಬೇಗ ನಿಮಗೆ ಈ ನಿವಾರಣೆಯಿಂದ ನೀವು ಆಚೆನ ಬರ್ಬೋದು. ನೋಡಿ, ಇದು ಬಂದು ಯಾರು ಜನ ನೋಡಬಾರ್ದು, ಸರಿನಾ? ಇವು ಜನ ಪಬ್ಲಿಕ್ ಇರೋ ಟೈಮಲ್ಲೇ ಹೋಗಿ ಅದನ್ನೆಲ್ಲ ಮಾಡಬಾರ್ದು. ಅದೆಲ್ಲ ಒಳ್ಳೆಯದು ಕೂಡ ಅಲ್ಲ, ಯಾರು ಕೂಡ ನೋಡಲೂಬಾರ್ದು. ಮತ್ತು ಇದನ್ನು ಯಾರಿಗೂ ಕೂಡ ಹೇಳಲೂಬಾರ್ದು, ಹೇಳ್ದೇ ಹೋಗಬೇಕಾಗುತ್ತೆ ನೀವು. ಈಗ ನೀವು ಈಗ ಹೋಗ್ಬೇಕಾದ್ರೆ ಅಯ್ಯೋ ನನ್ನ ಮನೇಲಿ ದೃಷ್ಟಿ ತೆಗೆದುಕೊಟ್ರು, ನಾನು ಅದನ್ನು ಇಲ್ಲಿ ಹಾಕ್ಬಿಟ್ಟು ಬರ್ತೀನಿ ರೀ, ನೀವು ನಿಂತಿರಿ ಅಂದ್ಕೊಂಡು ಇದು ಮಾಡಬಾರ್ದು. ನೀವು ಹೋಗಿ ಅದನ್ನು ತುಳಿದು ಬಿಟ್ಟು ಹಾಗೆ ಬರಬೇಕಾದ್ರೂ ಯಾರ ಹತ್ರನೂ ಮಾತಾಡಬೇಡಿ. ಹಾಗೆ ಬಂದು ಮನೆಗೆ ಕೈ ಕಾಲು ಮುಖ ತೊಳ್ಕೊಂಡು ಆಮೇಲೆ ಊಟ ಗೀಟ ಮಾಡ್ಬೋದು. ಇದನ್ನು ಮತ್ತೆ ಊಟ ಮಾಡಿಕೊಂಡು ಕೂಡ ಹೋಗಬೇಡಿ, ಅದಾದಮೇಲೆ ಊಟನ ಎಲ್ಲ ಮಾಡ್ಕೊಳ್ಳಿ.
ಆ ಥರ ಮಾಡಿ ನೀವು ಖಂಡಿತ ನಿವಾರಣೆ ಅನ್ನೋದು ಆಗುತ್ತೆ. ಇದು ಎಷ್ಟು ವಾರ ಮಾಡ್ಬೋದು, ಯಾವ ದಿನ ಮಾಡ್ಬೋದು ಅಂತ ಆ ಥರ ಏನಿಲ್ಲ. ಅಮಾಸೆ ಹುಣ್ಣಿಮೆ ಯಾವ ದಿನ ಬೀಳುತ್ತೆ ಆ ದಿನ ಮಾಡ್ಕೊಂಡು ಹೋಗ್ಬೋದು. ಮತ್ತು ಎಷ್ಟು ವಾರ ಅಂತಲೂ ಏನೂ ಇಲ್ಲ, ನೀವು ಮಾಡ್ತಾನೆ ಇರ್ಬೋದು. ಅಮಾಸೆ ಹುಣ್ಣಿಮೆ ನಿಮಗೆ ಟೈಮ್ ಸಿಕ್ಕಿದಾಗ ನೀವು ಮಾಡ್ತಾನೆ ಇರ್ಬೋದು. ಇದಕ್ಕೆ ಒಂದು 11:30ವರೆಗೂ ಟೈಮ್ ಇರುತ್ತೆ, 12 ಗಂಟೆವರೆಗೂ ಟೈಮ್ ಇರುತ್ತೆ. ಅದರೊಳಗಡೆ ನೀವು ಮಾಡಬೇಕಾಗುತ್ತೆ. ಆದರೆ ಯಾರು ಕೂಡ ಹೇಳಬೇಡಿ, ಯಾರು ಕೂಡ ನೋಡಲೂಬಾರ್ದು. ನಿಮ್ಮ ಮನೇಲಿ ಎಷ್ಟೇ ಜನ ಸದಸ್ಯರಿದ್ದರೂ ಕೂಡ, ಇವಾಗ 5 ಜನ 6 ಜನ ಎಷ್ಟೇ ಜನ ಇದ್ದರೂ ಕೂಡ ನಿಮಗೆ ಮೂರೇ ಮೂರು ನಿಂಬೆಹಣ್ಣು ಸಾಕು. ಮೂರೇ ಮೂರು ನಿಂಬೆಹಣ್ಣು ಇದ್ದರೆ ಸಾಕು. ನೀವು ಇದನ್ನು ಹಿಳಿ ತೆಗೆದು ನೀವು ಈ ಥರ ನೋಡಿ, ಒಂದು ಒಬ್ಬರು ಮನುಷ್ಯರಿಗೆ ಒಬ್ಬರು ನಿಲ್ಲಿಸ್ಕೊಂಡು ಮನೆಯಿಂದ ಹೊರಗಡೆ ನಿಲ್ಲಿಸ್ಕೊಂಡು ಹಿಳಿನ ತೆಗಬೇಕಾಗುತ್ತೆ. ಹೊರಗಡೆ ಯಾರಾದರೂ ಜನ ನೋಡ್ತಾರೆ ಅಂದರೆ ಪರವಾಗಿಲ್ಲ, ಹೊಸ್ಲ ಹತ್ರ ನೀವು ಮನೆ ಒಳಗಡೆನೇ ಹೊಸ್ಲ ಹತ್ರ ನಿಂತ್ಕೊಂಡು ಅದನ್ನು ತೆಗಿಬೋದು. 3 ಸತಿ, ಈ ಕಡೆ 3 ಸತಿ, ಈ ಕಡೆ 3 ಸತಿ, ಮಧ್ಯೆ 3 ಸತಿ, ಮತ್ತು ತಲೆ ಸುತ್ತಿ ಹಾಗೇ ತೊಗೊಂಡೋಗ್ಬೇಕು. ಅದಾದಮೇಲೆ ಸುತ್ತಿದ್ದವರು ಕೂಡ ತೂ ತೂ ಅಂತ ಉಗಿಬೇಕಾಗುತ್ತೆ. ಆ ಥರ ಉಗ್ದುಬಿಟ್ಟು ನೀವು ಅಂದರೆ ಸುಮ್ಮನೆ ಹಾಗೆ ಥೂ ಥೂ ಅಂತ ಆ ಥರ 3 ಸತಿ ಉಗಿಬೇಕಾಗುತ್ತೆ. ಯಾರಿಗೆ ಇಳಿ ತೆಗಿತೀರಲ್ಲ ಅವರು, ಸರಿನಾ? ಆ ಥರ ಮಾಡಬೇಕಾಗುತ್ತೆ. ಆ ಥರ ಮಾಡೋದ್ರಿಂದ ಮನಸ್ಸಲ್ಲಿ ಎಲ್ಲನೂ ಕೂಡ ಹೇಳ್ಕೋಬೇಕು. ಯಾರ ದೃಷ್ಟಿ ಆಗಿರಲಿ, ಯಾರ ಶಾಪ ಆಗಿರಲಿ, ಇಲ್ಲಿಗೆ ಹೊರ್ಟೋಗ್ಲಿ, ಮುಂದೆನೂ ಕೂಡ ಯಾರು ನಮಗೆ ಶಾಪ ಹಾಕಿದ್ರು ಕೂಡ ತಗ್ಲೋದು ಬೇಡ, ಆ ಥರ ಎಲ್ಲ ಮನಸ್ಸಲ್ಲೇ ಅನ್ಕೋಬೇಕಾಗುತ್ತೆ. ಮತ್ತು ನೀವು ಮತ್ತೆ ನನಗೆ ಕೇಳಬೇಡಿ, ಯಾಕೆಂದರೆ ನೀವು ನನ್ನ ವೀಡಿಯೋಗಳನ್ನ ಪೂರ್ತಿಯಾಗಿ ನೋಡಿದ್ರೆ ಮಾತ್ರ ನಿಮಗೆ ಎಲ್ಲನೂ ಅರ್ಥ ಆಗುತ್ತೆ. ನೀವು ಅರ್ಧಂಬರ್ಧ ನೋಡ್ತೀರಾ, ಸ್ಕಿಪ್ ಮಾಡಿ ಮಾಡಿ ನೋಡ್ತೀರಾ, ಮತ್ತೆ ನನಗೆ ಕಮೆಂಟ್ ಹಾಕ್ತೀರಾ, ಎಷ್ಟು ದಿನ, ಯಾವ ವಾರ, ಹೇಗೆ, ಮನಸ್ಸಲ್ಲಿ ಏನು ಅನ್ಬೇಕು, ಏನು ಮಾಡಬೇಕು ಎಲ್ಲನೂ ಕೂಡ ಕ್ವಶನ್ ಮಾಡ್ತೀರಾ. ಅದನ್ನೇ ನೀವು ಒಂದು 5 ನಿಮಿಷ 10 ನಿಮಿಷ ನೀವು ಅದನ್ನು ಮನಸ್ಫೂರ್ತಿಯಾಗಿ ಕೇಳಿದ್ರೆ, ನಿಮಗೆ ಒಳ್ಳೇದಾಗೋದನ್ನು ಕೇಳಿದ್ರೆ ಖಂಡಿತ ನಿಮಗೆ ರಿಸಲ್ಟ್ ಅನ್ನೋದು ಸಿಗುತ್ತೆ ಅಲ್ವಾ? ಏನೋ ಒಂದು ಕೇಳಬೇಕಲ್ಲ ಅಂತ ಕೇಳೋದು, ಏನೋ ಅರ್ಧ ನೋಡಿದ್ದೀವಲ್ಲ ಅಂತ ನೋಡೋದು, ಆ ಥರ ಮಾಡಬೇಡಿ. ಪೂರ್ತಿಯಾಗಿ ನೋಡಿ. ನನಗೆ ಕೇಳ್ಕೊಳ್ಳೋದಷ್ಟೇ, ಒಂದು 10 ನಿಮಿಷ ಟೈಮ್ ಕೊಟ್ಟು ನಿಮ್ಮ ಇಡೀ ದಿನದಲ್ಲಿ ನಿಮಗೆ 10 ನಿಮಿಷ ಟೈಮ್ ಕೊಟ್ಟು ಪೂರ್ತಿಯಾಗಿ ಕೇಳಿ. 10 ನಿಮಿಷದಲ್ಲಿ ನಿಮಗೆ ಏನೋ ಒಂದು ಜೀವನದಲ್ಲಿ ಬದಲಾವಣೆ ಆಗ್ಬೋದು ಅಲ್ವಾ? ಅದಕ್ಕೋಸ್ಕರ ಒಂದು 10 ನಿಮಿಷ ಟೈಮ್ ಕೊಟ್ಟು ಕೇಳ್ಕೊಳ್ಳಿ. ಈ ಥರ ಮಾಡಿ ನಿಮಗೆ ಎಷ್ಟೇ ಸಾಲದ ಸಮಸ್ಯೆ ಇದ್ದರೂ ಕೂಡ ಸ್ವಲ್ಪ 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 ಹೋಗುತ್ತೆ. ಮತ್ತು ನಾನು ಒಟ್ಟಿಗೆ ಹೊರಟೋಗುತ್ತೆ, ಈಗ ಮಾಡಿದ ತಕ್ಷಣವೇ 2 ದಿನಕ್ಕೆ ಹೊರಟೋಗುತ್ತೆ, 3 ದಿನಕ್ಕೆ ಹೊರಟೋಗುತ್ತೆ ಅಂತ ನಾನು ಹೇಳ್ತಾ ಬರಲ್ಲ. ಇದನ್ನೆಲ್ಲ ಮಾಡ್ತಾ ಹೋಗೋದ್ರಿಂದ ನಿಮಗೆ ಸ್ವಲ್ಪ ಸ್ವಲ್ಪ ಪ್ರಮಾಣದಿಂದ ಎಲ್ಲನೂ ಕೂಡ ನೆಗೆಟಿವ್ ಎನರ್ಜಿ ಇರಲಿ, ದೋಷ ಇರಲಿ, ಏನೇ ಇದ್ರೂ ಕೂಡ ಹೊರಟೋಗುತ್ತೆ, ಸರಿನಾ? ಈ ಥರ ಮಾಡ್ಕೊಂಡು ಬರಬೇಕು. ಮತ್ತು ಸ್ಫಟಿಕ ಮನೆಯಲ್ಲಿ ಕಟ್ಟೋದ್ರಿಂದನೂ ಕೂಡ ನಿಮಗೆ ಮುಂಬರುವ ದಿನ ಆಗಲಿ ಏನೇ ಒಂದು ಎದುರು ಕೂಡ ಹೋಗುತ್ತೆ. ಸ್ಫಟಿಕದಲ್ಲೂ ಕೂಡ ಇದಕ್ಕಿಂತ ಡಬ್ಬಲ್ ತ್ರಿಬಲ್ ಶಕ್ತಿ ಅನ್ನೋದು ಇದೆ.
ಮತ್ತು ಸ್ಫಟಿಕನೂ ಕೂಡ ಯಾರೆಲ್ಲ ಕಟ್ಟಿದ್ದೀರಾ ಅದನ್ನು ನಾನು ಹೇಳಿದ ರೀತಿ ನೀವು ಮಾಡಬೇಕಾಗುತ್ತೆ. ನಾನು ಏನೆಲ್ಲ ಹೇಳ್ಕೊಡ್ತೀನಿ ಖಂಡಿತ ಅದನ್ನು ಮಾಡ್ಕೊಂಡೋಗಿ. ಇವಾಗ ಒಳ್ಳೇದಾಯಿತು ಅದನ್ನು ಹಾಗೆ ನಾನು 7 ದಿನ ಮಾಡಿ ಅಂತ ಹೇಳಿರ್ತೀನಿ. ಸ್ಫಟಿಕ ಕಟ್ಟಿದ ಮೇಲೆ ಅದು ಮಾಡದೇ ಇದ್ದರೆ ನೀವು 7 ದಿನ ಮಾಡಿ ಬಿಟ್ಬಿಟ್ರೆ, ಒಳ್ಳೇದಾಗಿದೆ ಅಂತ ಬಿಟ್ಬಿಟ್ರೆ ಮತ್ತೆ ಹಾಗೆ ಆಗುತ್ತೆ. ಅದಕ್ಕೆ ಎನರ್ಜಿ ಕೊಡಬೇಕು ಅಂದರೆ ನಾನು ಹೇಗೆಲ್ಲ ಹೇಳ್ತೀನಿ ಅದೇ ರೀತಿ ಮಾಡಿ. ಖಂಡಿತ ತುಂಬ ಒಳ್ಳೆ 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 ರಿಸಲ್ಟ್ ಸಿಗ್ತಾ ಇದೆ ಎಲ್ಲರಿಗೂ. ಇಷ್ಟು ಕಡಿಮೆ ಬೆಲೆಗೆ ಇಷ್ಟು ಒಳ್ಳೆ ರಿಸಲ್ಟ್ ಯಾರಿಗೂ ಕೂಡ ಸಿಗಲ್ಲ. ನೀವು ಎಲ್ಲೇ ಹೋಗಿ ಸಾವಿರಾರು ರೂಪಾಯಿ ಲಕ್ಷಾಂತರ ರೂಪಾಯಿ ಕೊಟ್ಟು ನೀವು ಮಾಡಿಸ್ಕೊಂಡು ಬಂದರೂ ಕೂಡ ಸಿಗಲ್ಲ. ನಿಮಗೆ ನೀವೇ ನಿವಾರಣೆ ಮಾಡ್ಕೋಬೋದು, ನಿಮ್ಮ ಮನೆಗಳಲ್ಲಿ ನಿಮ್ಮ ಕೈಯಾರೇ ನೀವು ನಿವಾರಣೆ ಮಾಡ್ಕೋಬೋದು. ಹಾಗಾಗಿ ಸ್ಕ್ರೀನ್ ಮೇಲೆ ನಂಬರ್ ಇದೆ, ಸ್ಫಟಿಕ ಬೇಕು ಅಂದರೆ ಆರ್ಡರ್ನ ಮಾಡ್ಕೊಳ್ಳಿ. ಸರಿನಾ, ನನ್ನ ಹತ್ರನೇ ಸಿಗುತ್ತೆ. ನಾನು ಕೂಡ ದುವಾ ಮಾಡಿ ಏನೆಲ್ಲ ಮಾಡಬೇಕು ಮಾಡಿ ಕಳಿಸ್ಕೊಡ್ತೀನಿ. ಕಡಿಮೆ ಬೆಲೆಗೆ ನಿಮ್ಗೆ ಒಳ್ಳೆ ಸ್ಫಟಿಕ ಕಲ್ಲನ್ನು ನಾನು ಕೊಟ್ಟು ಕಳಿಸ್ತೀನಿ. ಅದು ಒರ್ಜಿನಲ್. ಎಲ್ಲ ಕಡೆ ಅನ್ನಲ್ಲ ನಾನು, ಕೆಲವೊಂದು ಕಡೆ ಎಲ್ಲ ಡೂಪ್ಲಿಕೇಟು ಫೇಕು ಅದೆಲ್ಲ ಸಿಗುತ್ತೆ. ಆ ಥರ ಅಲ್ಲ, ಒರ್ಜಿನಲ್ ಸ್ಫಟಿಕ ಕಲ್ಲನ್ನೇ ನಾನು ಕಳಿಸ್ಕೊಡೋದು. ಒರ್ಜಿನಲ್ ನಿಮಗೆ ಬಂದು ತಲುಪುತ್ತೆ. ಅದರಲ್ಲೇ ನಿಮಗೆ.